ಶ್ರೀ ಸಾಯಿರಾಮ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗುರುಪೂರ್ಣಿಮೆ ಆಚರಣೆ. ಬೆಂಗಳೂರು ಗ್ರಾಮಾಂತರ ನೆಲಮಂಗಲದ ರೈಲ್ವೆ ಗೊಲ್ಲಹಳ್ಳಿಯಲ್ಲಿರುವ ಶ್ರೀ ಸಾಯಿರಾಮ್ ಚಾರಿಟೇಬಲ್ ಟ್ರಸ್ಟ್ ಮತ್ತು ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಗುರುಪೂರ್ಣಿಮೆ ಪ್ರಯುಕ್ತ 12ನೇ ವರ್ಷದ ಪೂಜೆಯನ್ನ ಆಯೋಜಿಸಲಾಗಿತ್ತು. ಪ್ರೊಫೆಸರ್ ಡಾಕ್ಟರ್ MV Srinivasa Swamiji ಅವರ ನೇತೃತ್ವದಲ್ಲಿ ನಡೆದ ಪೂಜಾ ಕಾರ್ಯಕ್ರಮಕ್ಕೆ ನೆಲಮಂಗಲದ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶ್ರೀ ಶಿರಡಿ ಸಾಯಿಬಾಬಾ ಆಶೀರ್ವಾದ ಪಡೆದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ MV Srinivasan Swamiji ಅವರು, ಗುರುಪೂರ್ಣಿಮೆ ಎಂದರೆ ಅಂಧಕಾರದಿಂದ ಹೊರಬಂದು ಜ್ಞಾನ ದರ್ಶನ ಮಾಡುವುದು. ಶ್ರೀ ಶಿರಡಿ ಸಾಯಿಬಾಬಾರವರು ಹೇಳುವಂತೆ ನಿಷ್ಠೆಯಿಂದ, ಭಕ್ತಿಯಿಂದ ಆತ್ಮಸಮರ್ಪಣೆ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬ ಮನುಷ್ಯ ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದು ಆತ್ಮಸಮರ್ಪಣಾ ತುಂಬಾ ಕಷ್ಟವಾಗಿದೆ ಎಂದು. ಈ ಕಾರ್ಯಕ್ರಮದಲ್ಲಿ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ನ ಪ್ರೊಫೆಸರ್ ಡಾಕ್ಟರ್ MV Srinivas Swamiji, Nelamangala ಶಾಸಕರಾದ ಎನ್ ಶ್ರೀನಿವಾಸ್, ನೂರಾರು ಸಾರ್ವಜನಿಕರು ಹಾಗೂ ಟ್ರಸ್ಟ್ನ ಆಡಳಿತ ವೃಂದದವರು ಭಾಗವಹಿಸಿದ್ರು.
ಆಶೀರ್ವಾದ. ಈ ದಿನ ಗುರುಪೌರ್ಣಮಿ. ಎಲ್ಲ ಕಡೆನೂ ಗುರುಪೌರ್ಣಮಿ ವಿಶೇಷವಾಗಿ ಪೂಜೆ ಮಾಡಿಸ್ತಾ ಇದ್ದಾರೆ. ಈ ವಿಶೇಷ ಪೂಜೆ ಏನು ಅಂದರೆ, ಒಂದು ಅಂಧಕಾರನೆಂದು ಜ್ಞಾನ ಮಾರ್ಗದರ್ಶನ ಮಾಡೋರೇ ಗುರು ಅಂತ ಹೇಳ್ತಾರೆ. ಗು ಅಂಧಕಾರ, ರು ಪ್ರಕಾಶ ಅಂಟು. ನಾನು ಇದ್ರ ಬಗ್ಗೆ ತುಂಬ ಮಾತಾಡಲ್ಲ. ವಿಶೇಷವಾಗಿ ಶಿರ್ಡಿ ಸಾಯಿಬಾಬಾ ಹೇಳಿರೋದು ಏನು ಅಂದರೆ, ಪ್ರತಿಯೊಬ್ಬರು ನಿಷ್ಠೆನಿಂದು ಭಕ್ತಿನಿಂದು ಆತ್ಮಸಮರ್ಪಣೆ ಮಾಡಬೇಕು ಅಂತ ಕೇಳಿದ್ದಾರೆ. ಈಗ ಕಾಲದಲ್ಲಿ ಎಲ್ಲರಿಗೂ ಏನೋ ಒಂದು ನೋವು ಮನಸ್ಸಲ್ಲಿ ಇದೆ. ಅದು ಕಾರಣ ಫೈನಾನ್ಸ್ ಆಗಿರ್ಬೋದು, ಇಲ್ಲಾಂದರೆ ಇದು ಆರ್ಥಿಕ ವ್ಯವಸ್ಥೆ ಇಲ್ಲ, ದುಡಿಯೋದಕ್ಕೂ ಕಷ್ಟ ಆಗ್ತಾ ಇದೆ, ಕೆಲಸ ಇಲ್ಲ, ಈ ಥರ ಎಲ್ಲ ಇರ್ಬೋದು, ಆರೋಗ್ಯ ಸರಿ ಇಲ್ಲ ಅಂತ ಇರ್ಬೋದು. ಇದು ನಿಂದು ದೇವರ ಹತ್ರ ಆತ್ಮಸಮರ್ಪಣೆ ಆಗೋದು ಭಾಳ ಕಷ್ಟ ಆಗ್ತಾ ಇದೆ. ಎಲ್ಲರೂ ಅವರವರ ಕೋರಿಕೆ ದೇವರ ಹತ್ರ ಬಂದು ಇಟ್ಕೊಳ್ತಾರೆ. ಬಟ್ ಇದುವರೆ ದೇವರ ಹತ್ರ ಯಾರು ಇದು ಒಂದು ಕೇಳಿಲ್ಲ, ದೇವರೇ ನೀ ಯಾತ್ರ ಇದ್ದೀರಾ, ನಿಮ್ಗೆ ಏನಾದರೂ ಪ್ರಸಾದ ಕೊಡ್ತಾ ಇದ್ದಾರಾ, ನೀವು ಎಲ್ಲರಿಗೂ ದರ್ಶನ ಕೊಟ್ಟು ಆಶೀರ್ವಾದ ಮಾಡ್ತಾ ಇದ್ದೀರಾ, ನಿಮ್ಮ ಇದು ಪರಿಸ್ಥಿತಿ ಏನು ಅಂತ ಯಾರು ಯೋಚನೆ ಮಾಡ್ತಾ ಇಲ್ಲ. ಅದರಿಂದ ನಾವು ಎಲ್ಲರೂ ಒಂದಿನ ನಾವು ಆ ಗುರುಗಳಾಗಿ ಆ ದೇವರನ್ನು ಪೂಜಿಸಿ ಅವರು ವಂದಿಸಿ ಅವರ ಶರಣಾಗತಿ, ಪರಿಪೂರ್ಣವಾಗಿ ಶರಣಾಗತಿ ಆಗಿದರೆ ನಮ್ಮ ಏನು ಕೋರಿಕೆಗಳಿದೋ ಎಲ್ಲ ಭಕ್ತಾದಿಗಳ ಕೋರಿಕೆಗಳು ಅವ್ರು ಪೂರ್ಣ ಮಾಡ್ತಾರೆ. ಅದರಿಂದ ಈ ಗುರು ಪೌರ್ಣಿಮೆಯಲ್ಲಿ ಒಂದು ನಾನಾವಳಿ ಅಂಟು ಒಬ್ಬರು ಶಿರ್ಡಿ ಬಾಬಾನು ಕೇಳಿದ್ದಾರೆ. ಏನು ಕೇಳಿದ್ದಾರೆ ಅಂದರೆ, ಫಕೀರು, ನೀವು ಯಾವತ್ತು ಶಿರ್ಡಿಯಲ್ಲಿ ಕಾಲಿ